ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಯೋಚನೆ ಇದೆ? ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಯೋಚನೆ ಇದೆ? ಏನು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆ ಇದೆ? ನಿಮ್ಮ ವ್ಯಕ್ತಿಗಳಿಗೆ ಯಾವ ರೀತಿಯ ನಿಮ್ಮ ಬಗ್ಗೆ ಯಾವ ರೀತಿಯ ಥಿಂಕಿಂಗ್ ಇದೆ? ಬಾಟಮ್ ಆಫ್ the deck ಬಂದು ಹನಿಮೂನ್ ಬಂದಿದೆ. ಎಂಜಾಯ್ the free ಟೈಮಲ್ಲಿ enjoy the bliss of holiday time together ಅಂತ ಇದೆ. ಇದನ್ನು ನಾನು ಏನು ಹೇಳೋದಿಲ್ಲ. ಅವ್ರಿಗೆ ಟೈಮ್ ಸಿಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಟೈಮ್ ಸಿಗೋದಕ್ಕೋಸ್ಕರ ಅಂತ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ವ್ಯಕ್ತಿಗಳು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಅಂದರೆ, ನಿಮ್ಮ ನಿಮ್ಮ ಬಗ್ಗೆ ಏನು ಯೋಚನೆ ಇದೆ ಅಂತ ಅಂದರೆ, ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಸಿಕ್ಕಂತರ ಇರುವಂಥದ್ದು. ಮತ್ತು ಪಾಸ್ಟಲ್ಲಿ ಅವರು ಒಬ್ಬರನ್ನ ಕಳ್ಕೊಂಡಿರ್ಬೋದು, ನಿಮ್ಮ ವ್ಯಕ್ತಿಗಳು ಇನ್ನೊಬ್ರನ್ನ ಕಳ್ಕೊಂಡಿರ್ಬೋದು, ಇನ್ನೊಬ್ಬರು ಅವರನ್ನ ಬಿಟ್ಟೋಗಿರ್ಬೋದು. ಬಟ್ ಅವ್ರಿಗೆ ಅನ್ನಿಸ್ತಿದೆ ಅದೇ ರೀತಿ ವ್ಯಕ್ತಿ ರಿಟರ್ನ್ ಆಗಿದ್ದಾರೆ, ನೀವು ಕೂಡ ಅದೇ ರೀತಿ ಅವ್ರಿಗೆ ಫೀಲ್ ಇದ್ದೀರಾ, ನೀವು ಕೂಡ ಅವ್ರಿಗೆ ಅದೇ ರೀತಿ ಪ್ರೀತಿನ ತೋರಿಸ್ತಾ ಇರುವಂಥದ್ದು. ಮತ್ತು ಒಂದು ರೀತಿಯಲ್ಲಿ ಪಾಸ್ಟಲ್ಲಿ ಬಿಟ್ಟು ಹೋದಂಥ ವ್ಯಕ್ತಿಗಳು ಮತ್ತೆ ಕನೆಕ್ಟ್ ಆಗಿದ್ದಾರೆ ಅನ್ನೋ ಖುಷೀಲಿ ಇರುವಂಥದ್ದು ಇದೆ. ಮತ್ತು ಪಾಸಿಟಿವ್ ಥಿಂಕಿಂಗಲ್ಲಿ ಇದ್ದಾರೆ ಅಂತ ಬಂದಿರುವಂಥದ್ದು. ನಿಮ್ಮ ಲವ್ ಲವ್ ಲೈಫ್ ಏನಿದೆ, ಒಂದು ಅವರು ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ನ ಪಡ್ಕೊಂಡು, ಅಂದರೆ ಇದೇ ರೀತಿ ನನಗೆ ಒಂದು ಒಳ್ಳೆ ರೀತಿಯ ಒಂದು ರೊಮ್ಯಾಂಟಿಕ್ ಆಗಿರುವಂಥ ಒಂದು ಪಾಸಿಟಿವಿಟಿ ಇರುವಂಥ ಒಬ್ಬ ಲೇಡೀಸ್ ಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಅವರು ನನಗೆ ಸಿಕ್ಕಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಸಿಕ್ಕಿದ್ದಾರೆ ಅಂತ ಯೋಚನೆನ ಮಾಡ್ತಾ ಇರುವಂಥದ್ದು. ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು, ನಮ್ಮ ಮಧ್ಯೆ ನಿಮ್ಮ ಮಧ್ಯೆ ಅಂತ ಇರ್ಬೋದು. ಅವ್ರಿಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ, ಅದಕ್ಕೋಸ್ಕರ ನೀವು ಅವರು ಕನೆಕ್ಷನ್ ಆಗಿದ್ದೀರಾ ಅಂತ ಕೂಡ ಬಂದಿರುವಂಥದ್ದು.
ಸೋಲ್ಮೇಟ್ ಇರ್ಬೋದು, ಪಾಸ್ ಸೋಲ್ಮೇಟ್ ಕನೆಕ್ಷನ್ ಕೂಡ ಇದ್ದೀರಾ ಅಂತ ಕೂಡ ಅವ್ರಿಗೆ ಅನ್ನಿಸ್ತಿದೆ. ಅಂದರೆ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಸಿಕ್ಕಿರುವಂಥದ್ದು, ಅವ್ರು ನಿಮ್ಮ ಪ್ರೀತಿ ಏನು ಸಿಕ್ಕಿದೆ, ನಿಮ್ಮ ಸೋಲ್ ಏನು ಸಿಕ್ಕಿದೆ ಅವ್ರಿಗೆ ಬೇಗ ಕನೆಕ್ಟ್ ಆಗ್ತಿರುವಂಥದ್ದು. ನೀವು ಅವರು ಏನು ಮಾಡ್ತಿದ್ದೀರಾ ಅನ್ನೋದು ಕೂಡ ನಿಮ್ಮ ಮನಸ್ಸಿಗೆ ಅರ್ಥ ಆಗುವಂಥದ್ದು ಕೂಡ ಇಲ್ಲಿ ಇದೆ. ಮತ್ತು ಎಂಗೇಜ್ಮೆಂಟ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ನಿಮ್ಮ ಕೆಲವರು ಇಲ್ಲಿ ನಿಮ್ಮ ಮಧ್ಯೆನೇ ಎಂಗೇಜ್ಮೆಂಟ್ ಮಾಡ್ಕೊಂಡಿರುವಂಥದ್ದು, ಮದುವೆ ಮಾಡ್ಕೊಂಡಿರುವಂಥದ್ದು, ಇನ್ನು ಮುಂದಿನ ವಿಚಾರಗಳನ್ನು ಕೂಡ ನೀವು ಮಾಡ್ಕೊಂಡಿರುವ ದೇವಸ್ಥಾನಗಳಲ್ಲಿ ನಿಮ್ಮ ಬಗ್ಗೆ ನಿಮಗೋಸ್ಕರ ನೀವೇ ಇಲ್ಲಿ ಅವ್ರಿಗೋಸ್ಕರ ಅವರು ನೀವು ಮದುವೆ ಆಗಿರುವಂಥದ್ದು ಕೂಡ ಇದೆ. ಅದೆಲ್ಲವನ್ನು ನೆನಪು ಮಾಡ್ಕೊಳ್ತಾ ಇರುವಂಥದ್ದು, ಅದೆಲ್ಲವೂ ಕೂಡ ಅವ್ರಿಗೆ ಕಾಣಿಸ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಸೋಲ್ಮೇಟ್ ಎನರ್ಜಿ, ನಂದು ನಿಮ್ಮದು ಸೋಲ್ಮೇಟ್ ಎನರ್ಜಿ, ಅದಕ್ಕೆ ನಾವು ಕನೆಕ್ಟ್ ಆಗಿದ್ದೀವಿ ಅನ್ನೋ ಒಂದು ತುಂಬ ಫೀಲಿಂಗ್ಸಲ್ಲಿ ಇದ್ದಾರೆ. ನಿಮ್ಮ ನೀವು ಕಾಲ್ ಮಾಡ್ತೀರಾ ಅನ್ನೋ ಒಂದು ಕಾರಣ, ಅಂದರೆ ನೀವು ಅವರು ಯಾವ ಟೈಮಿಗೆ ಕಾಲ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ, ಅದೇ ಟೈಮಿಗೆ ಅವ್ರದ್ದು ಕೂಡ ಕಾಲ್ ಬರ್ಬೋದು, ಇಲ್ಲ ನೀವು ಅವ್ರಿಗೆ ಕಾಲ್ ಮಾಡ್ಬೋದು. ಮತ್ತು ಡಿವೈನ್ ಏನು ನೀವು ಬ್ಲೆಸ್ಸಿಂಗ್ಸ್ ಮಾಡ್ಕೊಳ್ತೀರಾ ಅವ್ರ ವಿಚಾರವಾಗಿ ಅದೇ ರೀತಿಯಲ್ಲಿ ಅವರು ನಿಮಗೆ ರೆಸ್ಪಾನ್ಸ್ ಮಾಡುವಂಥದ್ದು. ಸೋಲ್ ಏನು ಆಲ್ಮೋಸ್ಟ್ ಇಬ್ರದ್ದು ಕೂಡ ಇಲ್ಲಿ ಕನೆಕ್ಷನ್ ತುಂಬ ಇದೆ. ಆಲ್ಮೋಸ್ಟ್ ಕನೆಕ್ಷನ್ ನಿಮ್ದು ಏನಿದೆ ಅದು ತುಂಬಾ ಕನೆಕ್ಟ್ ಆಗುವಂಥದ್ದು ಕೂಡ ಇಲ್ಲಿ ಇದೆ. ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಇರ್ಬೋದು, ನಿಮ್ಮ ಫ್ಯಾಮಿಲಿ ಇಶ್ಯೂಸ್ ಸಮಸ್ಯೆಗಳಿಂದ ಅವರು ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು. ನಿಮಗೆ ಫ್ಯಾಮಿಲಿ ಇಶ್ಯೂಸ್ ಏನಿದೆ ಒಂದು ಒಂದು ರೀತಿಯಲ್ಲಿ ನಿಮಗೆ ಅವರು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲ ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇರುವಂಥವ್ರಿಗೆ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಮತ್ತು ಪಾರ್ಟ್ನರ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಏನೇ ಸಮಸ್ಯೆಗಳನ್ನು ನಿಮಗೆ ಮಾಡ್ತಾ ಇರ್ಬೋದು ನಿಮಗೆ ಅಂತ ಕೂಡ ಇಲ್ಲಿ ಆ ಯೋಚನೆಯಲ್ಲಿ ಇದ್ದಾರೆ. ಏನಾದರೂ ಸಮಸ್ಯೆ ಆಗ್ಬಿಡುತ್ತಾ, ಫ್ಯಾಮಿಲಿ ಕಡೆಯಿಂದ ಏನಾದರೂ ಸಮಸ್ಯೆಗಳಾಗ್ಬಿಡುತ್ತಾ, ಇಲ್ಲ ಫ್ಯಾಮಿಲಿ ಇಶ್ಯೂಸ್ ಆಗ್ಬಿಡುತ್ತಾ, ಅವರ ಪೇರೆಂಟ್ಸಿಂದ ಏನಾದರೂ ಸಮಸ್ಯೆಗಳಾಗ್ಬಿಡುತ್ತಾ ಅನ್ನೋ ಒಂದು ಟೆನ್ಷನ್ ಅವ್ರಿಗೆ ಕಾಣಿಸ್ತಾ ಇದೆ, ಕಾಡ್ತಾ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಒಂದಿಷ್ಟು ಕಂಟ್ರೋಲ್ ಮಾಡಬೇಕಾಗಿರುವಂಥದ್ದು. ನೀವು ಇಲ್ಲಿ ಒಂದಿಷ್ಟು ಕಂಟ್ರೋಲಲ್ಲಿ ನಿಮ್ಮ ಇಶ್ಯೂಸ್ ಏನಿತ್ತೋ ಅದನ್ನು ಕಂಟ್ರೋಲ್ ಮಾಡಿ let go ಮಾಡಬೇಕಾಗಿರೋದನ್ನು let go ಮಾಡಿ, ಏನು ಸಿಚುವೇಶನ್ ಇದೆ ಅದನ್ನು ನ್ಯಾಚುರಲ್ ಆಗಿ ತಗೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನ್ಯಾಚುರಲ್ ಆಗಿ ತಗೊಳ್ತಾ ಇದ್ದಾರೆ ಅಂದರೆ ಯಾವುದೇ ರೀತಿ ಇಶ್ಯೂಸ್ ಇದ್ರೂ ಕೂಡ ಅದು ನ್ಯಾಚುರಲ್ ಆಗಿ ತಗೊಂಡು ಇದು ಆಗ್ತಾ ಇರೋದೇನೆ, ಇದು ಇರೋದೇನೆ ಅನ್ನೋ ರೀತಿಯಲ್ಲಿ, ಇದೆಲ್ಲ ಸಮಸ್ಯೆಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಲವ್ ಸೇಫ್ ಆಗಿದೆ, it's is safe for you to love ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ನೀವು ಅವರಿಗೆ ಸಿಕ್ಕಿರುವಂಥದ್ದು ಒಂದು ಸೇಫ್ ಆಗಿರುವಂಥ ಒಂದು ಪ್ರೀತಿ ಅಂತ ಕೂಡ ಅವರು ಯೋಚನೆನ ಮಾಡ್ತಾ ಇರುವಂಥದ್ದು. ಒಂದು ಬಿಗ್ಗೆಸ್ಟ್ ಎನರ್ಜಿ ಆಫ್ ಆಲ್ ಅಂತ ಬಂದಿರುವಂಥದ್ದು. ಹಂಗೆ ಹಂಗಾಗಿ ಅವ್ರ ಎನರ್ಜಿ ಇರ್ಬೋದು, ಅವ್ರು ರಿಸೀವ್ ಮಾಡೋದಿರ್ಬೋದು, ನಿಮಗೆ ಪ್ರೀತಿ ತೋರಿಸೋದು ಇರ್ಬೋದು, ಅದೆಲ್ಲವೂ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ಆನೆಸ್ಟ್ ಲವ್ ನಂಗೆ ಸಿಕ್ಕಿದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನೀವು ಅವ್ರಿಗೆ ಏನು ಒಂದು ಕೆಮಿಸ್ಟ್ರಿ ಇದೆ ಅಂದರೆ ನೀವು ನಿಮ್ಮ ಒಂದು ಮ್ಯಾಗ್ನೆಟ್, ಅವ್ರಿಗೆ ನಿಮ್ಮನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಅಟ್ರಾಕ್ಟಿವ್ ಆಗಿ ನೀವು ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಮಾತಾಡಬೇಕು ಅನ್ನೋದು ಅವ್ರಿಗೆ ಅಟ್ರ್ಯಾಕ್ಟ್ ಮಾಡಬೇಕು ನಿಮ್ಮನ್ನು ಅನ್ನೋದು ತುಂಬ ಇದೆ. ಅಂದರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋ ಥರ, ನಿಮಗೆ ಖುಷಿ ಪಡೋ ಥರ, ಒಂದು ಮಿರಾಕಲ್ ಆಗೋ ಥರ ಅವರು ನಿಮ್ಮಿಂದ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಹೇಳಬೇಕು ಅನ್ನೋ ರೀತಿಯಲ್ಲಿ ಅವರು ಅಟ್ರಾಕ್ಷನ್ ಮಾಡೋ ಮಾಡ್ಕೊಳ್ಬೇಕು ಅನ್ನೋದು ಅವರ ಮೈಂಡಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಉಳಿದಿರುವಂಥದ್ದು. ಬಟ್ ನೀವು ಕೂಡ ಅಲ್ಲಿ ತುಂಬ ಅಟ್ರಾಕ್ಟಿವ್ ಆಗೇ ಇದ್ದೀರಾ. ಬಟ್ ನಿಮಗೆ ಗೊತ್ತಿದೆ, ಒಂದೊಂದು ಸಲ ಬಂದು ಯೂನಿವರ್ಸ್ ಆಗಿರ್ಬೋದು, ನಿಮ್ಮ ಫೀಲಿಂಗ್ಸ್ ಇದ್ದಾಗ ಏನು ಇದು ಸರಿ ಏನು ತಪ್ಪು ಅನ್ನೋ ಸಿಚುವೇಶನ್ಗಳನ್ನು ಯೂನಿವರ್ಸ್ ನಿಮಗೆ ಕೊಟ್ಟೋಗ್ತಿದ್ದಾರೆ. ಅದನ್ನು ಅನಲೈಸ್ ಮಾಡ್ತಾ ಇಲ್ಲ. ತುಂಬ ಡಲ್ಲಾಗಿ ಇದ್ದೀರಾ ನೀವು. ತುಂಬ ಕೆಲವರು ಇಲ್ಲಿ ತುಂಬ ಬೇಜಾರಲ್ಲಿ ಇದ್ದೀರಾ. ಕೆಲವ್ರಿಗೆ ಇಲ್ಲಿ ಮದುವೆ ಆಗಿ, ಲವ್ ಮ್ಯಾರೇಜ್ ಆಗಿ ಮದುವೆ ಆದಮೇಲೆ ತುಂಬ ಸಮಸ್ಯೆಗಳಾಗ್ತಾ ಇರ್ಬೋದು ನಿಮಗೆ. ಆ ಸಿಚುವೇಶನ ಮದುವೆ ಆದ ನಂತರ ನಿಮಗೆ ತುಂಬ ನೋವು ಕಾಡ್ತಾ ಇರ್ಬೋದು. ಮತ್ತು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಬಗ್ಗೆ ಮದುವೆ ಮಾಡ್ಕೊಳ್ಳೋಣ ಇವ್ರನ್ನ ಅನ್ನೋ ಯೋಚನೆಯಲ್ಲಿ ಇರ್ಬೋದು. ಯಾಕೆ ಅಂದರೆ ಅವ್ರಿಗೆ ನೀವು ಫಸ್ಟ್ ಲವ್ ಆಗಿದ್ದೀರಾ, ಹಂಗಾಗಿ ನಿಮ್ಮ ಫಸ್ಟ್ ಲೈವ್ನ ಲವ್ನ ಬೆಸ್ಟ್ ಲವ್ ಆಗಿ ಮಾಡ್ಕೊಳ್ಬೇಕು, ಎಂಗೇಜ್ಮೆಂಟ್ ಮಾಡ್ಕೊಳ್ಬೇಕು, ಮತ್ತು ವೆಡ್ಡಿಂಗ್ ಬಗ್ಗೆ ಮಾತಾಡಬೇಕು. ಒಂದಿಷ್ಟು ಟೈಮ್ ಬೇಕಾಗಿದೆ, ಅಂದರೆ ಒಂದಿಷ್ಟು ಅವ್ರಿಗೆ ರಜಾ ದಿನಗಳು ಬೇಕಾಗಿದೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ರೊಮ್ಯಾಂಟಿಕ್ಲಿ ನೀವು ತುಂಬಾ ಅಟ್ರಾಕ್ಟಿವ್ ಆಗಿರೋದ್ರಿಂದ ಇಬ್ಬರೂ ಕೂಡ ತುಂಬ ಇಲ್ಲಿ ಮದುವೆ ಬಗ್ಗೆ ಮತ್ತು ಅವರ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಾ ನೀವು ಅಂತ ಬಂದಿರುವಂಥದ್ದು. ಬೇಗ ನೀವು ಅವರನ್ನು ಅಟ್ರಾಕ್ಷನ್ನಲ್ಲಿ ಇರೋ ಟೈಮಲ್ಲೇ ನೀವು ಅವರನ್ನು ನಿಮ್ಮನ್ನು ಮದುವೆ ಆಗಬೇಕು ಅನ್ನೋ ಯೋಚನೆಯಲ್ಲಿ ನಿಮ್ಮ ವ್ಯಕ್ತಿಗಳು ಇದ್ದಾರೆ ಅಂತ ಬಂದಿರುವಂಥದ್ದು. ನೀವು ನಿಮ್ಮ ಲವ್ ಏನಿದೆ ಅದು ಒಂದು ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ಸ್, ಅಂದರೆ ಸ್ಪಿರಿಚುಲಿ ಪಾತ್ ಕಡೆ ನೀವು ಇರೋದ್ರಿಂದ, ನೀವು ನೋಡ್ತಾ ಇರುವಂಥವ್ರು ಸ್ಪಿರಿಚುಲಿ ಪಾತ್ ಕಡೆ ಇರೋದ್ರಿಂದ, ದೇವರನ್ನು ನಂಬಿರೋದ್ರಿಂದ ಅವ್ರಿಗೊಂದು ರೀತಿಯಲ್ಲಿ ಅದು ತುಂಬ ಖುಷಿನ ತಂದುಕೊಟ್ಟಿರುವಂಥ ವಿಚಾರ ಅಂತ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.